सलाम अलैकुम, मैं अकबर बिन तबर हैदराबाद से आया हूँ। आज धारवाड़ में अशगी साहब मेरे साथ हैं, जो बहुत सीनियर, यहाँ के बहुत बड़े लीडर भी है। और मैं ये चाह रहा हूँ कि धारवाड़ में हम लोग जो पिक्चर लगाए कल्ट, जो बहुत अच्छी चल रही है, सुपर डुपर हिट हुई है। जितने लोग इस चैनल के माध्यम से देख रहे हैं, वो ज़्यादा से ज़्यादा लोग कल्ट मूवी को देखें, क्योंकि कल्ट में ಝೈದ್ ಖಾನ್ ने बहुत अच्छी एक्टिंग की है, इसका डायरेक्शन भी अच्छा है और इसमें हीरोइन मलेका और रचिता राम है। बहुत अच्छी मूवी है, देखिए। Thank you.
ಇವತ್ತು ಇದು ಸಿನಿಮಾ ಸಕ್ಸಸ್ಫುಲ್ ಆಗ್ಲಿಕ್ಕೆ ಮತ್ತೆಲ್ಲ ಇಷ್ಟೆಲ್ಲ ಇದನ್ ಮಾಡ್ಲಿಕ್ಕೆ ದೀಪಕ್ ಚಿಂಚೋರೆ ಸರ್, ಅಷ್ಟಗಿ ಸರ್, ಆಮೇಲೆ ದೀಪಕ್ ಚಿಂಚೋರೆ ಸರ್ ಅಭಿಮಾನಿ ಬಳಗ ಎಲ್ಲ ಇದರಿಂದ ಬಹಳ ಶ್ರಮ ಪಟ್ಟಿದ್ದಾರೆ. ಆಮೇಲೆ ಝೈದ್ ಖಾನ್, ಜಮೀರ್ ಸರ್ ಮಗ ಝೈದ್ ಖಾನ್ ಅನ್ನೋ ಹೀರೋ ಅವರು ಬಾಲಿವುಡ್ ನಲ್ಲಿ ತನ್ನ ಡೆಬ್ಯೂಟ್ ಮಾಡ್ತಾ ಇದ್ದಾರೆ. ಅದೊಂದು ನಮಗೆಲ್ಲ ದೊಡ್ಡ ಹೆಮ್ಮೆ ವಿಷಯ. ಅಂಡ್ ಮುಂದೆನೂ ಅವರಿಗೆ ಈ ತರ ಮುಂದೆ ಕನ್ನಡದಲ್ಲಿ ಅವ್ರು ಸಕ್ಸಸ್ಫುಲ್ ಆಗ್ಲಿ. ಹಿಂದಿಯಲ್ಲಿ ಹೇಗೆ ಶಾರುಖ್ ಖಾನ್, ಸಲ್ಮಾನ್ ಖಾನ್, ಅಮೀರ್ ಖಾನ್ ಅಂತ ಎಲ್ಲರೂ ರೆಕಗ್ನೈಸ್ ಆಗ್ತಾರೆ, ಕನ್ನಡದಲ್ಲಿ ಝೈದ್ ಖಾನ್ ಅನ್ನೋ ಹೆಸರು ಯಾವಾಗ್ಲೂ ಹೀಗೆ ಮುಂದೆ ಬರೀಲಿ ಅಂತ ಹೇಳ ಬಯಸ್ತೇನೆ. And all the best to Cult movie.
Zaheer Khan ಅವರ ನಾಯಕ ನಟರಾಗಿ ನಟಿಸಿದಂತ ಕಲ್ಟ್ ಕನ್ನಡ ಸಿನಿಮಾ ಇದೇ ಜನವರಿ 23ರಿಂದ ರಾಜ್ಯಾದ್ಯಂತ ನೂರಾರು ಥಿಯೇಟರ್ಗಳಲ್ಲಿ ಇವತ್ತ ಅತಿ ಭರ್ಜರಿಯಾಗಿ ಇವತ್ತ ಓಡ್ತಾ ಇದೆ. ಈ ಒಂದು ಭರ್ಜರಿಯಾಗಿ ಓಡ್ತಾ ಇರೋದನ್ನ ನೋಡಿದ್ರೆ ಮಿನಿಮಮ್ ಇವತ್ತದ 50 ದಿವಸದ ತನಕ ಸಹಿತ ಟಿಕೆಟ್ ಸಿಗದಂತ ಪರಿಸ್ಥಿತಿ ಇವತ್ತು ಗ್ರಾಹಕರಿಗೆ ಆಗಿದೆ. ಒಂದು ಅಷ್ಟೊಂದು ಇವತ್ತ ಸುಂದರವಾಗಿ ಜಹೀದ್ ಖಾನ್ ಅವರ ಒಂದು ನಟನೆ ಈ ಕಲ್ಟ್ ಸಿನಿಮಾದಲ್ಲಿ ಆಗಿದೆ ಅಂದ್ರೆ ಇವತ್ತ ತಪ್ಪಾಗಲಾರ್ದು. ಇದ್ರ ಜೊತೆಗೆ ಇದರ ಒಂದು ಸಿನಿಮಾದ ಕಥೆಯು ಸಹಿತ ಇವತ್ತ ಕುಟುಂಬ ವರ್ಗದವರಿಗೆ, ಯುವಕರಿಗೆ, ಎಲ್ಲ ಇವತ್ತ ವರ್ಗದ ಜನರಿಗೆ ಬಹಳ ಇವತ್ತ ಮನೆ ಮನೆಗೆ ಇವತ್ತ ಹಿಡಿಸುವಂತ ಕಥೆ ಆಗಿರುವುದರಿಂದ ಇದು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.